ಮೂರನೇ ಸ್ಟೋರಿ ಕಡೆ ಗಮನ ಕೊಡೋದಾದರೆ UPI ಮಹಾಕ್ರಾಂತಿ UPI ಆ್ಯಪ್ಗಳಲ್ಲಿ. ಯಾಕಂತಂದರೆ UPI ಆ್ಯಪ್ಗಳನ್ನು ಯಾರೆಲ್ಲ ಬಳಕೆ ಮಾಡ್ತೀರೋ ಅವರು ತಪ್ಪದೇ ಈ ಸ್ಟೋರಿಯನ್ನು ನೋಡಬೇಕು. ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ನಿಂದ ಶಾಕ್ ಎದುರಾಗಿದೆ. ಇವತ್ತಿನಿಂದ UPI ನಿಯಮದಲ್ಲಿ ಭಾರಿ ಪ್ರಮಾಣದಲ್ಲಿ ಬದಲಾವಣೆ ಆಗಿದೆ. ಇನ್ಮುಂದೆ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡೋ ಮುನ್ನ ಸ್ವಲ್ಪ ಹುಷಾರಾಗಿರಿ. ಅಕೌಂಟಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಂತೇಳಿ ಗಂಟೆಗೊಂದ್ಸಲ ನೋಡೋದಲ್ಲ, ಈಗ ಅದಕ್ಕೆ ಲಿಮಿಟ್ ಇದೆ. ಒಂದು ದಿನಕ್ಕೆ 50 ಬಾರಿ ಮಾತ್ರ ನೀವು ಬ್ಯಾಲೆನ್ಸನ್ನು ಚೆಕ್ ಮಾಡಬೇಕು. ಹಿಸ್ಟ್ರಿ ನೋಡಬೇಕು, ಪೇಮೆಂಟ್ ಮಾಡಿರುವಂಥದ್ದು ಟ್ರಾನ್ಸಾಕ್ಷನ್ ಹಿಸ್ಟ್ರಿ ನೋಡಬೇಕಂತಂದ್ರೆ ಅದಕ್ಕೂ ಕೂಡ ಲಿಮಿಟ್ ಇದೆ. ಹಿಂದೆ ಎಲ್ಲ ಹಾಗಿರಲಿಲ್ಲ. ಇಷ್ಟ ಬಂದಂಗೆ ನೀವು ಎಷ್ಟು ಸಲ ಬೇಕಾದರೂ ಒಂದು ಸಣ್ಣ ಪೇಮೆಂಟ್ ಮಾಡಿ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೋಡ್ತಿದ್ರಿ, ಮತ್ತೊಂದು ಪೇಮೆಂಟ್ ಮಾಡ್ತಿದ್ರಿ, ನೋಡ್ತಾ ಇದ್ರಿ. ಬಟ್ ಇನ್ನು ಮುಂದೆ ಆಗಿರೋದಿಲ್ಲ. ದಿನಕ್ಕೆ ಕೇವಲ 50 ಬಾರಿ ಮಾತ್ರ ಬ್ಯಾಲೆನ್ಸನ್ನು ಚೆಕ್ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇದೆ. ಖಾತೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೆ 25 ಬಾರಿ ಅವಕಾಶ ಇದೆ. ಆಮೇಲೆ SIP ಇತ್ಯಾದಿಗೆ ನಿಯಮಿತವಾಗಿ ಹಣವನ್ನು ಪಾವತಿ ಮಾಡಬೇಕಾಗತ್ತೆ. ತನ್ನಂತಾನೇ ಕಡಿತಗೊಳ್ಳೋದು ಅಂದರೆ ಆಟೋ ಡೆಬಿಟ್ ಆಯ್ಕೆ ಏನಾದರೂ ನೀವು ಸೆಟ್ ಮಾಡಿದರೆ ರಾತ್ರಿ 9:30 ನಂತರದಲ್ಲಿ ಆಟೋ ಡೆಬಿಟ್ ಇಲ್ಲ, ಇರೋದಿಲ್ಲ. ಒಂದಷ್ಟು ಆ್ಯಪ್ಗಳಿದೆ, ಅದರಲ್ಲಿ ನೀವು ಸೆಟ್ ಮಾಡಿಬಿಟ್ಟಿರ್ತೀರಿ ಡೈಲಿ ಇಷ್ಟು ಅಮೌಂಟ್ ಕಟ್ಟಾಗುತ್ತೆ ಅಂತೇಳಿ, ಸೇವಿಂಗ್ಸು ಮತ್ತೊಂದು ಅಂತೆಲ್ಲ. ಆ ಥರದ್ದೆಲ್ಲ ಇನ್ನು ಮುಂದೆ ಆಗಲ್ಲ. 9:30 ಅದಕ್ಕೂ ಕೂಡ ಲಿಮಿಟ್ ಇದೆ. ಬೆಳಿಗ್ಗಿಂದ ಸಂಜೆವರೆಗೂ ಎಷ್ಟು ಟೈಮಿಂಗ್ಸು, ಸಂಜೆ ಎಷ್ಟು ಟೈಮಿಂಗ್ಸು, ಆ ಟೈಮ್ ಮೀರಿದ ಮೇಲೆ ಆಟೋ ಡೆಬಿಟ್ ಪ್ರೊಸೀಜರ್ ಏನಿರುತ್ತೆ ಆ ಥರದ್ದು ಯಾವುದು ಆಟೋ ಡೆಬಿಟ್ ಆಗೋದಿಲ್ಲ. ಪ್ರತಿ ಪರಿಶೀಲನೆಯ ವೇಳೆ ಸಂದರ್ಭದಲ್ಲಿ ನಿಮಗೆ 90 ಸೆಕೆಂಡ್ ಗ್ಯಾಪ್ ಕಡ್ಡಾಯ. ಅಂದರೆ ನೀವು ಚೆಕ್ ಮಾಡಬೇಕಾದ್ರೆ 1.5 ನಿಮಿಷ ಕಾಯಲೇಬೇಕು, ಹಿಂದಿಂದನೇ ಚೆಕ್ ಮಾಡೋಕ್ಕಾಗಲ್ಲ. ಟ್ರಾನ್ಸಾಕ್ಷನ್ ಮಾಹಿತಿಯನ್ನು 3 ಬಾರಿ ಮಾತ್ರ ನೀವು ಚೆಕ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಯಾರಿಗೋ ಒಬ್ರಿಗೆ ದುಡ್ಡು ಹಾಕಿರ್ತೀರಿ, ಆ ಟ್ರಾನ್ಸಾಕ್ಷನ್ನು ಸಕ್ಸಸ್ ಆಗಿದೆಯಾ, ಫೇಲ್ಯೂರ್ ಆಗಿದೆಯಾ, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಸ್ಕ್ರೀನ್ಶಾಟ್ ಏನಾದರೂ ನೀವು ಕಳಿಸ್ಬೇಕು ಅಂತಂದರೆ ಜಸ್ಟ್ 3 ಸಲ ನೋಡ್ಬೋದು. ಆ 3 ಸಲ ಚೆಕ್ ಮಾಡಬೇಕು ಅಂತಂದರೆ ಒಂದು ಸಲ ಚೆಕ್ ಮಾಡಿದ್ಮೇಲೆ ನೀವು 90 ಸೆಕೆಂಡ್ ಮತ್ತೆ ವೆಯ್ಟ್ ಮಾಡಬೇಕು, ಅಂದರೆ 1.5 ನಿಮಿಷ ವೆಯ್ಟ್ ಮಾಡಬೇಕು. ಅದಾದಮೇಲೆ ನೀವು ಚೆಕ್ ಮಾಡಬೇಕು. ಆಮೇಲೆ ಇಷ್ಟ ಬಂದಂಗೆ ದಿನಕ್ಕೆ 120 ಸಲ ಎಲ್ಲ ನೀವು ಬ್ಯಾಲೆನ್ಸ್ ಚೆಕ್ ಮಾಡೋಂಗಿಲ್ಲ. ಆಮೇಲೆ ಗೊತ್ತಿಲ್ಲ ಇನ್ನು ಮುಂದೆ ಏನಾದರೂ ಅಕಸ್ಮಾತ್ ಈಗ ನೀವು ಬ್ಯಾಂಕ್ಗಳಲ್ಲೂ ಕೂಡ ನೋಡಿರ್ತೀರಿ, ಒಂದು ATMಗೆ ಇಷ್ಟೇ ಅಂತ ಇರುತ್ತೆ, ಅದಕ್ಕಿಂತ ಹೊರತುಪಡಿಸಿ ಜಾಸ್ತಿ ಮಾಡಿದ್ರೆ ನಿಮಗೆ ಇಷ್ಟು ಚಾರ್ಜಸ್ ಅಂತ ಇರುತ್ತೆ. ಇನ್ನು ಮುಂದೆ ಏನಾದರೂ ಆ ಥರದ ಬದಲಾವಣೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ನೋಡಬೇಕು. ಹಾಗಾದರೆ UPI ನಿಯಮ ಬದಲಾವಣೆ ಯಾಕೆ ಮಾಡಿದ್ದಾರೆ, ಯಾಕೆ ಚೇಂಜಸ್ಸು? ನೋಡಿ, ದೇಶದಾದ್ಯಂತ ಬಹಳಷ್ಟು ಜನರು ಇದನ್ನೇ ಬಳಸ್ತಾ ಇದರ ಮೇಲೆ ಅವಲಂಬಿತರಾಗಿದ್ದಾರೆ. ಕೇವಲ ಒಂದು ತಿಂಗಳಲ್ಲಿ 1600 ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ. ಹೀಗಾಗಿ UPI network ಮೇಲೆ ಜಾಸ್ತಿ ಒತ್ತಡ ಇದೆ. ಇದನ್ನು ತಪ್ಪಿಸೋದಕ್ಕೆ UPI ನಿಯಮಗಳನ್ನು ಬದಲಾವಣೆ ಮಾಡಿದೆ. ಒಂದು ತಿಂಗಳಲ್ಲಿ 1600 ಕೋಟಿ ಟ್ರಾನ್ಸಾಕ್ಷನ್ನು. ಆಮೇಲೆ ಈ ಒತ್ತಡ ಏನು ಜಾಸ್ತಿ ಇದೆ ಅದನ್ನು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಈ ಎಲ್ಲ ಚೇಂಜಸ್ಸನ್ನು UPI ಮಾಡ್ತಾ ಇದೆ.